ಇವತ್ತಿನ ನಮ್ಮ T N I T media award two thousand twenty ಫೋರಲ್ಲಿ best metro reporter fema female ಕ್ಯಾಟಗರಿಯಲ್ಲಿ ನಮ್ಮ ವಿದ್ಯಾಶ್ರೀ ಅವರು ಅವಾರ್ಡನ್ನು ಪಡ್ಕೊಂಡು ಅದೇ ಖುಷಿಯಲ್ಲಿ ಇವತ್ತು ನಮ್ಮ ಜೊತೆಗೆ ಇದ್ದಾರೆ. ಏನು ಹೇಳ್ತಾರೆ ನೋಡೋಣ. ಹಾಯ್ ವಿದ್ಯಾಶ್ರೀ, ಹೇಗೆ ಅನಿಸ್ತದೆ ಫಸ್ಟ್ ಆಫ್ ಆಲ್ ರಿಯಾಕ್ಷನ್?
ತುಂಬ ಖುಷಿ ಆಗ್ತಾ ಇದೆ. ಮಾಧ್ಯಮದವ್ರಿಗೆ ನಾರ್ಮಲ್ ಆಗಿ ಯಾರು ಅವಾರ್ಡ್ಗಳನ್ನು ಕೊಡಲ್ಲ, ಬೇರೆಯವ್ರಿಗೆ ಮಾಧ್ಯಮದವರು ಕೊಡೋದು ಹೆಚ್ಚಾಗಿರುತ್ತೆ. ಆದರೆ ಮಾಧ್ಯಮವನ್ನು ಗುರುತಿಸಿ, ಮಾಧ್ಯಮದಲ್ಲಿ ಕೆಲಸ ಮಾಡೋರನ್ನ ಗುರುತಿಸಿ ಟಿ ಎನ್ ಐ ಟಿ ಅವರು ಮಾಧ್ಯಮ ಅವಾರ್ಡನ್ನು ಕೊಟ್ಟಿದ್ದಾರೆ. ತುಂಬ ಖುಷಿ ಆಗ್ತಾ ಇದೆ. ಈ ರೀತಿಯಾದಂತಹ ಅವಾರ್ಡನ್ನು ಕೊಟ್ಟಾಗ ಕೆಲಸಕ್ಕೆ ಹುಮ್ಮಸ್ಸು ಸಿಗುತ್ತೆ, ಕೆಲಸ ಮಾಡಬೇಕು ಅನ್ಸುತ್ತೆ. ಕಷ್ಟಪಟ್ಟರು ಕೂಡ ಕೆಲಸದಲ್ಲಿ ನಾವು ಇನ್ನೂ ಹೆಚ್ಚಿನ ಸಾಧನೆಯನ್ನು ಮಾಡಬೇಕು ಅನ್ಸುತ್ತೆ. ಸೊ ಇದೊಂಥರ ಸ್ಫೂರ್ತಿ ಆಗುತ್ತೆ.
ರಿಪೋರ್ಟರ್ ಆಗಿದ್ಕೊಂಡು ಬೇರೆಯವ್ರಿಗೆ ಬೈಟ್ ತಗೊಳ್ಳೋದು, ಬೇರೆಯವರ ಒಂದು ಇದು ಕಾರ್ಯಕ್ರಮಕ್ಕೆ ಹೋಗಿ ಶೂಟ್ ಮಾಡೋದು ಅದೇ ಆಗಿರುತ್ತೆ. ಬಟ್ ಇವತ್ತು ರೆಡ್ ಕಾರ್ಪೆಟಲ್ಲಿ ಬಂದು ಇಂಥ ಒಂದು ದೊಡ್ಡ ಸ್ಟೇಜಲ್ಲಿ ಅವಾರ್ಡನ್ನು ಪಡ್ಕೊಂಡಿರೋದು ಆ, ಎಷ್ಟು ಇದಕ್ಕೆಲ್ಲ ಕಾರಣಕರ್ತರನ್ನ ನೆನೆಸ್ಕೊಳ್ಳೋದಾದ್ರೆ?
ಖಂಡಿತವಾಗ್ಲೂ ನೆನೆಸ್ಕೊಳ್ಳೇಬೇಕಾಗತ್ತೆ. ಯಾಕಂದರೆ ಸುವರ್ಣದಲ್ಲೇ ನನ್ನ ಮೊದಲ ಜರ್ನಿ ಶುರುವಾಗಿದ್ದು, ಈಗಲೂ ಕೂಡ ನಾನು ಸುವರ್ಣದಲ್ಲೇ ನನ್ನ ಜರ್ನಿಯನ್ನು ಮಾಡ್ತಾ ಇದ್ದೀನಿ. ಆದರೆ ನಾನು ಸುವರ್ಣಗೆ ಬಂದಂಥ ಸಂದರ್ಭದಲ್ಲಿ ನನಗೇನೂ ಗೊತ್ತಿರಲಿಲ್ಲ. ಕಾಲೇಜು ಮುಗಿಸಿ ಆಗ ತಾನೇ ಬಂದಿದ್ದೆ. ಸೊ ಅಂತಹ ನನ್ನನ್ನು ಈಗ ಕಲ್ಲನ್ನು ಶಿಲೆ ಮಾಡುವಂಥ ರೀತಿಯಲ್ಲಿ ಆ್ಯಸ್ ಎ ರಿಪೋರ್ಟರ್ ಆಗಿ ಮಾಡಿದಂತಹ ಒಂದು ಆ, ಸಲ್ಲಬೇಕು ಅಥವಾ ಅವರಿಗೆ ಏನಾದರೂ ಒಂದು ಕ್ರೆಡಿಟ್ ಸಿಗಬೇಕು ಅಂದರೆ ಈ ಮೂಲಕ ಸಿಗಬೇಕಾಗತ್ತೆ. ಮೊದಲು ನಾನು ಚಾನಲ್ಗೆ ಬಂದಾಗ ಶೋಭಾ ಮೇಡಮ್ ಇರಬಹುದು, ರಜನಿ ಮೇಡಮ್ ಇರಬಹುದು, ನನಗೆ ಮೊದಲಿನಿಂದ ಕಲಿಸ್ಕೊಟ್ರು. ಸ್ವಲ್ಪ ಪೇಷನ್ಸ್ ಇಟ್ಕೊಂಡು, ಯಾಕಂದರೆ ಮೊದಲು ಬಂದ ಬಂದಾಗ ಯಾರಿ ಯಾರಿಗೂ ಏನೂ ಗೊತ್ತಿರಲ್ಲ. ಕಾಲೇಜಲ್ಲಿ ಓದಿದ್ದೇ ಬೇರೆ ಆಗಿರುತ್ತೆ, ಮತ್ತು ನಾವು ಮಾಧ್ಯಮ ಕ್ಷೇತ್ರಕ್ಕೆ ಬಂದಾಗ ಬೇರೆ ಕಲಿಬೇಕಾಗತ್ತೆ. ಸೊ ಆ ಸಂದರ್ಭದಲ್ಲಿ ಸಾಕಷ್ಟು ಅವಕಾಶಗಳನ್ನು ಕೊಟ್ಟರು, ಅದ್ರ ಜೊತೆಗೆ ಜಾಬನ್ನು ಕೊಟ್ಟರು ಕೂಡ ಕೊಟ್ಟರು. ಅಜಿತ್ ಸರ್ ಮುಖ್ಯವಾಗಿ ಹೇಳಬೇಕು ಅಂದರೆ ನನಗೆ ಜಾಬ್ ಆಪರ್ಚುನಿಟಿಯನ್ನು ಕೊಟ್ಟರು. ಸೊ ಎಲ್ಲರೂ ಕೂಡ ನನಗೆ ಕೆಲಸವನ್ನು ಕಲಿಸಿ ಇವತ್ತು ಬೆಸ್ಟ್ ರಿಪೋರ್ಟರ್ ಆಗಿ ಮಾಡಿದ್ದಾರೆ. ಸೊ ನಮ್ಮ ಇನ್ಪುಟ್ನ ಅಭಿ ಸರ್ ಇರಬಹುದು, ಔಟ್ಪುಟ್ನ ಶೋಭಾ ಮೇಡಮ್ ಇರಬಹುದು, ಅದರ ಜೊತೆಗೆ ನಮ್ಮ ಚೀಫ್ ರಜನಿ ಮೇಡಮ್ ಇರಬಹುದು, ಅದರ ಜೊತೆಗೆ ಔಟ್ಪುಟ್ ಇನ್ಪುಟ್ ಎಲ್ಲರೂ ಕೂಡ ಕ್ಯಾಮ್ರಾಮನ್ಸ್ ಕೂಡ ಮುಖ್ಯವಾಗ್ತಾರೆ. ಸೊ ಕ್ಯಾಮ್ರಾಮನ್ಸ್ ಕೂಡ ಸಾಕಷ್ಟು ಸಪೋರ್ಟ್ ಇರುತ್ತೆ. ಕ್ಯಾಮ್ರಾಮನ್ಸ್ ಶೂಟ್ ಮಾಡಲಿಲ್ಲ ಅಂದರೆ ನಾವು ಏನೇ ಪಾಯಿಂಟ್ಸ್ ಹಾಕಿದ್ರು ಕೂಡ ಅದು ಒಂದು ರೀತಿಯಾಗಿ ಯಾವುದಕ್ಕೂ ಕೂಡ ಬೇಕಾಗಿರಲ್ಲ. ಸೊ ಕ್ಯಾಮ್ರಾಮನ್ಸ್ ವಿಜುವಲ್ಸ್ ಇದ್ದರೆ ಮಾತ್ರ ನಮ್ಮ ಕೆಲಸಕ್ಕೂ ಕೂಡ ಆ, ಒಂದಷ್ಟು ಮಾನ್ಯತೆ ಸಿಗುತ್ತೆ. ಆ ಕಾರಣಕ್ಕಾಗಿ ಇಡೀ ಸುವರ್ಣ ನ್ಯೂಸ್ನ ಎಲ್ಲ ಎಂಪ್ಲಾಯೀಸ್ಗೂ ಕೂಡ thank you so much.
Okay Vidyashree, thank you so much and congratulations ಮತ್ತೊಮ್ಮೆ. ಇದೇ ರೀತಿಯಾದಂಥ ಅವಾರ್ಡ್ಗಳು ಮತ್ತಷ್ಟು ಬರ್ತಾ ಇರಲಿ.
Thank you, thank you, thank you so much dear.
ரொம்ப மகிழ்ச்சியாக இருக்குது இந்த விருது வாங்கினதில். தமிழ்நாட்டிலேருந்து இங்கே வந்து கர்நாடகாவில் இந்த மேடையில் நான் தமிழில் பேசி ஆஹ் இந்த வாங்கின விருதை வந்து நான் ரொம்ப பெருமையாக நினைக்கிறேன். மேடையில் சொன்னதே தான் இங்கேயும் சொல்லணும்னு நினைக்கிறேன். நிறைய பேரை கூட்டிகிட்டு வந்து அவங்க இதை நேரில் பார்க்கணும் அப்படின்றது என்னுடைய ஆசை. ஆனால் அது இந்த முறை நடக்கலை. ஆண்டவன் மீண்டும் இதே மாதிரி ஒரு சந்தர்ப்பத்தை கொடுத்து எனக்கு உறுதுணையாக இருப்பான்னு நம்புகிறேன். மீண்டும் இது மாதிரி ஒரு வாய்ப்பு கிடைச்சா ரொம்ப நல்லாயிருக்கும். அப்போ நான் விரும்பினவங்களை எல்லாரையுமே கூட்டிகிட்டு வந்து நேரில் பார்க்க வைப்பேன். நன்றி.
Thank you so much and all the very best. Thank you.
So ಯಾವಾಗಲೂ ನಮಗೆ ಕ್ಯಾಮರಾ ಹಿಡಿಯೋರು, ತೆರೆ ಹಿಂದೆ ಇರುವವರು, ತೆರೆ ಹಿಂದೆ ಕೆಲಸ ಮಾಡುವಂಥ ಕ್ಯಾಮ್ರಾಮ್ಯಾನ್, ಬೆಸ್ಟ್ ಕ್ಯಾಮ್ರಾಮ್ಯಾನ್ ಕನ್ನಡ ಅವಾರ್ಡನ್ನು ಪಡ್ಕೊಂಡಿದ್ದಾರೆ. ಅವರು ಇವಾಗ ನಮ್ಮ ಜೊತೆ ಇದ್ದಾರೆ. ಟಿ ಫೈವ್ ಅಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಏನ್ ಹೇಳ್ತಾರೆ ಸರ್, ಹೇಗೆ ಅನಿಸ್ತದೆ ಈ ಟೈಮಲ್ಲಿ? ಯಾವತ್ತು ತೆರೆ ಹಿಂದೆ ಕೆಲಸ ಮಾಡೋರು ನೀವು, ಇವತ್ತು ತೆರೆ ಮುಂದೆ ಕರೆದು ಅವಾರ್ಡನ್ನು ಕೊಟ್ಟಿದ್ದಾರೆ ಟಿ ಎನ್ ಐ ಟಿ ಮೀಡಿಯಾದವರು, ಹೇಗೆ ಅನಿಸ್ತಾ ಇದೆ?
ತುಂಬ ಸಂತೋಷ ಆಗ್ತಾಯಿದೆ ಟಿ ಎನ್ ಐ ಟಿ ಅವರು ಕ್ಯಾಮ್ರಾಮ್ಯಾನ್ ಗುರುತಿಸಿ ಅವಾರ್ಡ್ ಕೊಟ್ಟಿರೋದಕ್ಕೆ. ಕ್ಯಾಮ್ರಾ ಹಿಂದೆ ಕೆಲಸ ಮಾಡೋರು ಕ್ಯಾಮ್ರಾಮ್ಯಾನ್ಗಳ ಕತೆ ಹೇಳಲಾರ್ದು, ಅಷ್ಟೊಂದು ಇದಾಗಿರುತ್ತೆ. ಆದ್ರೂ ಗುರುತಿಸಿ ಬೆಸ್ಟ್ ಕ್ಯಾಮ್ರಾಮ್ಯಾನ್ ಅಂತ ಕೊಟ್ಟಿದ್ದಾರಲ್ಲ, ಅದು ತುಂಬ ಧನ್ಯವಾದಗಳು.
ಓಕೆ, ನಿಮ್ಮ ಫ್ಯಾಮಿಲಿಯವ್ರನ್ನ ನೆನೆಸ್ಕೊಳ್ಳೋದಾದ್ರೆ ಈ ಟೈಮಲ್ಲಿ
ಎಲ್ಲ ಅವ್ರಿಗೂ ಖುಷಿ ಪಡ್ತಾರೆ, ಎಲ್ಲ ಸಪೋರ್ಟಿವ್ ಆಗಿದ್ದಾರೆ, ಫುಲ್ ಸಪೋರ್ಟಿವ್.
ಎಷ್ಟು ಸಪೋರ್ಟಿವ್ ಆಗಿದ್ದಾರೆ?
ನನ್ನ ಮಗಳು, ನಮ್ಮ ಅಳಿಯ, ನನ್ನ ಮಗ, ನಮ್ಮ ಮಿಸ್ಸಸ್ಸು ಎಲ್ಲ ಸಪೋರ್ಟಿವ್ ಇದ್ದಾರೆ. ಅವ್ರಿಗೂ ಖುಷಿ ಆಗುತ್ತೆ ಅವಾರ್ಡ್ ತಗೊಂಡ್ರೆ. ಧನ್ಯವಾದ.
So thank you so much sir, all the very best.
Thank.
ಬಹಳ ಖುಷಿ ಇದೆ. I started my career as a news anchor. So ಪತ್ರಿಕೋದ್ಯಮ, ಮಾಧ್ಯಮ ಅಂದರೆ ಅಪಾರವಾದಂಥ ಪ್ರೀತಿ. ಇವತ್ತು ಏನೇ ಆ್ಯಕ್ಟಿಂಗ್ ಮಾಡ್ತಿರ್ಬೋದು ಅಥವಾ ಆಂಟ್ರಪ್ರಿನರ್ ಆಗಿರ್ಬೋದು, ಈ ಸ್ಟೇಜಿಗೆ ಇವತ್ತು ಇಲ್ಲಿಗೆ ಬರಬೇಕು ಅಂತಂದರೆ ಆಬ್ವಿಯಸ್ಲಿ ಪತ್ರಿಕೋದ್ಯಮನೇ ಮುಖ್ಯ ಬುನಾದಿ, ಫೌಂಡೇಶನ್ ನನಗೆ. ಸೊ ಅದು ಟಿ ಎನ್ ಐ ಟಿ ಅವರು ಈ ಸಲ ಆಲ್ ಓವರ್ ಸೌತ್ ಮಾಡ್ತಿರೋದು ಬಹಳ ಹೆಮ್ಮೆ ವಿಷಯ. ಒಂದು ಕಡೆ ಅನ್ನಿಸ್ತು, ಛೇ, ನಾವೆಲ್ಲ ಅವಾಗಿದ್ದಾಗ ಒಂದು ಅವಾರ್ಡ್ ಫಂಕ್ಷನ್ ಅಂತ ಈ ಥರ ಇದ್ದಿದ್ರೆ ಎಷ್ಟು ಖುಷಿ ಆಗ್ತಿತ್ತು ಅಂತ. But we are part of it, ಅದು ನಮಗೆ ಬಹಳ ಖುಷಿ ಇದೆ. Thanks to Raghu and Suguna for organising such a huge event and having us here. ನಮ್ಮಲ್ಲಿ ಆ, ಎಲ್ಲರಲ್ಲಿ ನಮ್ಮನ್ನ ಒಂದು ಮಾಡಿದ್ದು ನಮಗೆ ಬಹಳ ಖುಷಿ ಇದೆ. All the very best T N I T. Looking forward ಇನ್ನೂ ಈ ಥರ ಜಾಸ್ತಿ ಜಾಸ್ತಿ ಅವಾರ್ಡ್ ಫಂಕ್ಷನ್ಸ್ನ ಮಾಡಲಿ.
Okay, thank you.
Thank you.